Assalamu Alaikum ವರಹಮತುಲ್ಲಾಹಿ ವಬರಕಾತುಹು.
ನಾನು ಕೆಲಸ ಮಾಡುವ ಸಂಸ್ಥೆಯಲ್ಲಿ ಮುದಿಪ್ರಾಯದ ಒಬ್ಬರಿದ್ದರು. ನಾನು ಅವರಷ್ಟು ಉತ್ತಮ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿ ಕಂಡಿಲ್ಲ. ಬಹಳ ಸೌಮ್ಯ ಸ್ವಭಾವ, ಸದಾ ಹಸನ್ಮುಖಿ. ಅವರಿಗೆ ಒಳ್ಳೆಯದಾದರೂ ಕೆಟ್ಟದಾದರೂ ಬಾಯಲ್ಲಿ ಕೇವಲ ಅಲ್ಹಮ್ದುಲಿಲ್ಲಾ ಎಂದೇ ಬರುತ್ತಿತ್ತು. ಅವರದು ಸರ್ಕಾರಿ ಕೆಲಸ. ಒಮ್ಮೆ ಕಂಪನಿಯ ಹಣವನ್ನು ಬ್ಯಾಂಕಿಗೆ ಜಮಾ ಮಾಡಲು ಹಣದ ಸೂಟ್ಕೇಸ್ನೊಂದಿಗೆ ಬ್ಯಾಂಕಿಗೆ ಹೊರಡುವ ಸಂದರ್ಭ ಕುಡಿಯುವ ನೀರಿನ ಬಾಟಲ್ಗಾಗಿ ಕಂಪನಿಯ ಪಕ್ಕದ ಸೂಪರ್ ಮಾರ್ಕೆಟ್ಗೆ ಹೋದರು. ಹಣದ ಸೂಟ್ಕೇಸ್ ಕಾರಿನಲ್ಲಿಟ್ಟು ಹೋಗುವುದು ಅಪಾಯಕಾರಿ ಎಂದು ಭಾವಿಸಿ ಸೂಟ್ಕೇಸನ್ನು ಕೈಯಲ್ಲೇ ಹಿಡಿದೇ ಸೂಪರ್ ಮಾರ್ಕೆಟ್ನ ಒಳಗೆ ಹೋದರು. ಅಲ್ಲಿ ನೀರು ತೆಗೆದು ಕುಡಿಯುವಾಗ ಸೂಟ್ಕೇಸನ್ನು ಅಲ್ಲಿಯೇ ಒಂದು ಬಾಕ್ಸ್ನ ಮೇಲಿಟ್ಟರು. ನೀರು ಕುಡಿದ ನಂತರ ಅಲ್ಲಿಂದ ಹೋಗುವಾಗ ಆ ಸೂಟ್ಕೇಸನ್ನು ಇಟ್ಟಲ್ಲಿಂದ ತೆಗೆಯಲು ಮರೆತರು. ಬ್ಯಾಂಕಿನ ಹತ್ತಿರ ಹೋಗಿ ಕಾರನ್ನು ಪಾರ್ಕ್ ಮಾಡುವಾಗ ತಾನು ಸೂಟ್ಕೇಸನ್ನು ಸೂಪರ್ ಮಾರ್ಕೆಟ್ನಲ್ಲಿ ಬಿಟ್ಟದ್ದು ನೆನಪಾಯಿತು. ತಕ್ಷಣವೇ ಅವರು ಸೂಪರ್ ಮಾರ್ಕೆಟ್ಗೆ ವಾಪಸ್ ಬಂದರು. ಅನೇಕ ಜನರು ಬಂದು ಹೋಗುವ ಬಹಳ ನಿಬಿಡತೆ ಇರುವ ಸೂಪರ್ ಮಾರ್ಕೆಟ್ ಅದಾಗಿತ್ತು. ಒಳಗೆ ಹೋಗಿ ನೋಡಿದಾಗ ಅವರು ಎಲ್ಲಿ ಇಟ್ಟಿದ್ದರೋ ಅದೇ ಸ್ಥಳದಲ್ಲಿ ಆ ಸೂಟ್ಕೇಸ್ ಇತ್ತು. ಬಹಳ ಸಂತೋಷವಾಗಿ ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಅಲ್ಲಿಂದ ಹೊರಟರು. ಅಷ್ಟು ಜನಜಂಗುಳಿ ಇರುವ ಆ ಸೂಪರ್ ಮಾರ್ಕೆಟ್ನಲ್ಲಿ ಒಬ್ಬರಿಗೂ ಕಾಣದೆ ಅರ್ಧ ಗಂಟೆಯ ನಂತರವೂ ಅದೇ ಸ್ಥಳದಲ್ಲಿ ಆ ಸೂಟ್ಕೇಸ್ ಇರಬೇಕಾದರೆ ಅದು ಅಲ್ಲಾಹನು ತೋರಿಸಿದ ಚಮತ್ಕಾರವಲ್ಲದೆ ಇನ್ನೇನೂ ಅಲ್ಲ. ಯಾರು ಅಲ್ಲಾಹನ ಸಂಪ್ರೀತಿಯಂತೆ ಜೀವನ ನಡೆಸುತ್ತಾರೋ ಅವರಿಗೆ ಅಲ್ಲಾಹನು ತನ್ನ ಚಮತ್ಕಾರಗಳ ಮೂಲಕ ಇಂದು ಸಹಾಯ ಮಾಡುತ್ತಾನೆ. ಆದರೆ ಅಂತಹ ಚಮತ್ಕಾರ ಹಾಗೂ ಸಹಾಯಕ್ಕಾಗಿ ನಾವು ನಮ್ಮ ಜೀವನವನ್ನು ಸುಧಾರಿಸಬೇಕಾಗಿದೆ. ನಾವು ಅಲ್ಲಾಹನಿಗೆ ಹತ್ತಿರವಾದಾಗ ಆತನ ಸಹಾಯ ಕೂಡ ವಿಶೇಷ ರೀತಿಯದ್ದಾಗಿರುತ್ತದೆ ಎಂಬುದಕ್ಕೆ ಈ ಸತ್ಯ ಘಟನೆಯು ಸಾಕ್ಷಿಯಾಗಿದೆ. ಇನ್ಶಾ ಅಲ್ಲಾಹ್.